ನೀನೇನು ಓಡ್ ಬಂದ್ಬಿಡ್ತಿದೆ?
ಒಂದು ಫೋನ್ ಮಾಡಕ್ಕಿಲ್ಲ.
ನೀನೇನು ಭಾಳ ಓಡ್ ಬಂದ್ಬಿಡ್ತಿದ್ದೆ ನೋಡಕ್ಕೆ.
ತೆಗಿಯವ ಮಗಳು ತೆಗಿವಾಗ ಬೇಡ ಅನ್ನಕದ್ದ.
ತಿರ್ಗೋ. ಹ್ಞೂ, ಕಂಚಿಂದಲ್ವಾ, ಚೆನ್ನಾಗೈತಲ್ಲ ಹಾಕಿ.
ಅದಕ್ಕೆ ಶಿವಪಾರ್ವತಿ ಎರಡು ಮೇಲ್ಗಡೆ ಹಾಕಿಲ್ಲ, ಎಲ್ಲ ಕೆಳಗಡೆನೆ ಸುತ್ತ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಒಂದು ಆರತಿ ಶಾಸ್ತ್ರದ ಫಂಕ್ಷನ್ ಇದೆ, ಅಲ್ಲಿಗೆ ಬಂದಿದ್ದೀನಿ ಮಹರ್ಷಿ ಸ್ಕೂಲ್ ಹತ್ರ. ನಿನ್ನೆ ತನಕ ಗೃಹ ಪ್ರವೇಶದ ಆಯಿತು ವೀಡಿಯೋ. ಸೊ ಅಲ್ಲೇ ಇದ್ದೀವಿ ನಾವು, ಅದರದ್ದೇ ಕಂಟಿನ್ಯೂಷನ್ ಲಾಗ್ ಮಾಡ್ತಾಯಿದ್ದೀನಿ. ಊಟಕ್ಕೆ ಬಂದಿದ್ದೀವಿ. ಅಂದರೆ ಗೃಹ ಪ್ರವೇಶ ಮುಗಿಸ್ಕೊಂಡು 5 ದಿನ ಇರಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಇರೋವಂಥದ್ದು ಮನೆಯಲ್ಲಿ. ಇಲ್ಲಿ ಆರತಿ ಶಾಸ್ತ್ರನೂ ಅಷ್ಟೇ, ಒಂದು ಮದುವೆ ಮಾಡ್ತಾರಲ್ಲ ಅಷ್ಟು ಜನ ಸೇರಿ ಅಷ್ಟು ಗ್ರ್ಯಾಂಡಾಗಿ ಮಾಡಿದರು. ಕೆಲವು ಕಡೆ ಅಂತೂ ಹೆಣ್ಮಕ್ಳು ಅಂದರೆ ಮೂಗು ಮರಿತಾರೆ, ಇನ್ನೂ ಇದೆ ಅದು. ಹಳ್ಳಿಗಳ ಕಡೆ ಇರ್ಬೋದು, ಸಿಟಿಗಳ ಕಡೆ ಇರ್ಬೋದು, ಹೆಣ್ಮಕ್ಳು ಅಂದರೆ ಒಂದು ರೀತಿ ತಾತ್ಸಾರ. ಬಟ್ ಕೆಲವರಂತೂ ರಾಜ್ಕುಮಾರಿ ಥರ ಬೆಳೆಸಿರ್ತಾರೆ. ಈ ಥರ ಎಲ್ಲ ಫಂಕ್ಷನ್ಸ್ ಎಲ್ಲ ಮಾಡ್ಬೇಕಾದ್ರೆ ನಿಜವಾಗ್ಲೂ ಖುಷಿ ಅಂತ ಅನಿಸುತ್ತೆ. ನಮಗೊಂದು ಬೇಜಾರು ಅಂತಲೂ ಅನಿಸುತ್ತೆ. ಸೊ ನಮಗೂ ಒಂದು ಹೆಣ್ಣಿರ್ಬೇಕಿತ್ತು, ಈ ರೀತಿ ಫಂಕ್ಷನ್ಸ್ ಎಲ್ಲ ನಾವು ಮಾಡ್ಬೋದಿತ್ತು ಅಂತ ಹೇಳ್ಬಿಟ್ಟು ಅಂತ. ಸೊ ಏನು ಮಾಡೋಕ್ಕಾಗಲ್ಲ. ಇನ್ನು ಇಲ್ಲಿ ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹಾಗೆ ಕೂತಿದ್ವಿ, ಇನ್ನೇನು ಹೊರಡಬೇಕು. ಇವರು ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ವೈಫ್ ಇವರು. ಸೊ ಲಾಸ್ಟ್ ಟೈಮ್ ಅಧ್ಯಕ್ಷರು ಕೂಡ ಆಗಿರೋ ನಮ್ಮೂರಿನವ್ರನ್ನ. ಅಲ್ಲಿಂದ ಮಾತಾಡಿಕೊಂಡು ಬಂದ್ವಿ. ಇವಾಗ ಮತ್ತೆ ಎಲ್ಲರೂ ಇನ್ನೊಂದು ಆರತಿ ಶಾಸ್ತ್ರದ ಫಂಕ್ಷನ್ ಇದೆ. ಅಂದರೆ ನಮ್ಮ ಆಂಟಿ ಅವ್ರ ಮೊಮ್ಮಗಳದು, ನಮ್ಮ ಸ್ವಂತ ಆಂಟಿನೇ, ನಮ್ಮ ಅಮ್ಮಂಗೆ ಒಬ್ಬರೇ ತಂಗಿ ಇರೋದು, ಅವ್ರ ಮೊಮ್ಮಗಳದು ಆರತಿ ಶಾಸ್ತ್ರದ ಫಂಕ್ಷನು. ಸೊ ಅಲ್ಲಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಅಂತ ರೆಡಿ ಆಗ್ತಾಯಿದ್ದೀವಿ. ರೆಡಿ ಆಗಿದ್ದಾರೆ ಸರಿ, ಇನ್ನೇನು ಬೀಗ ಹಾಕ್ತಾರೋ ಅಂಥದ್ದು. ಮನೆ ಇನ್ನೊಬ್ರಿಗೆ ಕೈಗೆ ಕೊಡೋ ತನಕ ಅಷ್ಟೇ ಅದು ನಮ್ಮ ಮನೆ ಅಂತ ಅನ್ಸ್ಕೊಳ್ಳುತ್ತೆ. ಆಮೇಲಿಂದ ನಾವು ಅಲ್ಲಿ ಹೋಗಿರಬೇಕು ಮಾಡಬೇಕು ಅಂತ ಅನ್ಸಲ್ಲ ಅಲ್ವಾ? ಸೊ ಹಾಗಾಗಿ ಇರೋ ತನಕ ಇರಲಿ ಅಂತ ಹೇಳ್ಬಿಟ್ಟು ಅಂತ ಎಲ್ಲರೂ ಇರಿ ಅಂದ್ಕೊಂಡು ಹೇಳ್ತಾಯಿದ್ರು. ನಾವು ಇದ್ವಿ. ನಾನೊಂದು 4 ಡೇಸ್ ಇದ್ದೆ ಅಲ್ಲಿ. ಇನ್ನು ಇಲ್ಲಿ ಬಂದ್ವಿ, ಇಲ್ಲೂ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮನೆ ಹತ್ರನೇ ಮಾಡಿದ್ದು ಆರತಿ ಶಾಸ್ತ್ರ. ಸ್ವಲ್ಪ ಮನೆ ಹತ್ರನೇ ಮಾಡಿದ್ರೆ ರಿಸ್ಕ್ ಅಂತ ಅನಿಸುತ್ತೆ, ಕೆಲಸಗಳೆಲ್ಲ ಜಾಸ್ತಿ ಇರುತ್ತೆ. ಸೊ ಆದ್ರೂ ಓಡಾಟ ಅನ್ನೋದು ಇರುತ್ತೆ, ಮತ್ತು ಎಲ್ಲ ಸೇರ್ಕೊಂಡು ಮಾಡಿದಾಗ ಚೆನ್ನಾಗಿರುತ್ತೆ. ಮನೆ ಹತ್ರ ಮಾಡಿದ್ವಿ ಅನ್ನೋ ಖುಷಿ ಕೂಡ ಇರುತ್ತೆ. ಸೊ ಇಲ್ಲಿಂದ ಹಾಗೆ ಮಾತಾಡ್ಕೊಂಡು, ಇವರು ನಮ್ಮ ಮಾಮನ ಹೆಂಡತಿ, ಇವರೇ ನಮ್ಮ ಆಂಟಿ, ನಮ್ಮ ಅಮ್ಮನ ತಂಗಿ, ಮತ್ತು ಹಿಂದೆ ನಿಂತಿರೋದು ಅವ್ರ ಮಗಳು. ಇಬ್ಬರೇ ಹೆಣ್ಮಕ್ಳು ನಮ್ಮ ಆಂಟಿಗೆ. ಇವರು ನಮ್ಮ ಆಂಟಿನೇ ರಿಲೇಷನ್ಸಲ್ಲಿ. ಸೊ ಎಲ್ಲ ಮಾತಾಡ್ತಾಯಿದ್ರು, ಫೋಟೋ ತೆಗಿತಾ ಇದೆಯಾ, ತೆಗಿ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಅಂತ. ಇನ್ನು ತೋರಿಸ್ತೀನಿ ರೀ. ಇವಳೊಬ್ಳು ಮಗಳು, ಇನ್ನೊಬ್ಳು ಮಗಳು ನಮ್ಮ ಆಂಟಿಗೆ. ಎರಡನೇ ಮಗಳದು ಆರತಿ ಶಾಸ್ತ್ರ ಫಂಕ್ಷನ್ ಇತ್ತು. ರಿಲೇಷನ್ಸ್ ಎಲ್ಲ, ನೆಂಟರುಗಳೆಲ್ಲ ಬಂದಿದ್ದರು. ಸೊ ಊಟಕ್ಕೆ ಸ್ವಲ್ಪ ಕ್ಯೂ ಇತ್ತು, ಹಾಗಾಗಿ ಹಾಗೆ ಕೂತಿದ್ವಿ ಮಾತಾಡಿಕೊಂಡು. ಮಾಮೂಲಿ ಇರುತ್ತಲ್ಲ ಹೆಂಗಸ್ರುಗಳು ಸೇರಿಕೊಂಡಾಗ. ಇವಳ ಮಗಳನ್ನ ನೋಡಿ, ಇವಳಿಗೆ ಇನ್ನೂ ಅಷ್ಟು ದೊಡ್ಡ ಮಗಳಿದ್ದಾಳೆ ಅಂದರೆ ನಂಬೋಕೆ ಆಗಲ್ಲ ಅಲ್ವಾ? ಇವಳ ಮಗಳದೇ ಆರತಿ ಶಾಸ್ತ್ರದ ಫಂಕ್ಷನ್. ಇವಳು ನಮ್ಮ ಆಂಟಿ ಸೊಸೆ. ಸೊ ಇವಳು ನಮ್ಮ ರಿಲೇಟಿವೇನೆ. ನಾನು ಅವಳಿಗೆ ಹೇಳ್ತಾ ಇದ್ದೆ, ಹೀಗೆ ಮಾತಾಡಿ ಮಾತಾಡಿ ಅಭ್ಯಾಸಕ್ಕೆ ಸ್ವಲ್ಪ ರೇಗಿಸ್ಕೊಂಡು ಹೀಗೆ ಕೂತಿದ್ವಿ ಮಾತಾಡ್ತಾ. ಟೈಮ್ ಹೇಗೆ ಪಾಸ್ ಆಯ್ತಾಯಿತು ಅಂತಲೇ ಗೊತ್ತಿಲ್ಲ. ಇವಳು ನಮ್ಮ ಆಂಟಿ ಮೊಮ್ಮಗಳು, ಮೊದಲನೇ ಅವಳ ಮಗಳು ಅಂತ ಹೇಳಿದ್ನಲ್ಲ, ಸೊ ಅವಳ ಮಗಳು ಇವಳು. ಇಬ್ಬರು ಹೆಣ್ಮಕ್ಳು, ಅಂದರೆ ನಮ್ಮ ಆಂಟಿ ಮಕ್ಕಳಿಗೆ ಇವಳಿಗೂ ಇಬ್ಬರು ಹೆಣ್ಮಕ್ಳು, ಅವರಿಗೂ ಇಬ್ಬರು ಹೆಣ್ಮಕ್ಳು, ನನಗೆ ಮಾತ್ರ ಇಲ್ಲ.
ಹಾಂ, ಹೋದ್ರಂತ ಚಿಕ್ಕಪ್ಪ. ನಮಗೂ ನಾನೆಲ್ಲ ಮನೆಯವ್ರು ಒಂದು ಫಂಕ್ಷನ್ ಕರ್ಕೊ ಹೋಗಿದ್ರು. ಅಲ್ಲಿಂದ ಕರ್ಕೊಬಂದು ಇವ್ರ ಹತ್ರ ಬಿಟ್ರು, ಮತ್ತೆ ಇವ್ರು ಕರ್ಕೊಬಂದ್ರು ನನ್ನ.
ಗಂಡ ಬಂದಿಲ್ಲ, ತಿನ್ನಕ್ಕೆ ಬರೋಕ್ಕೆಲ್ಲ ನೀನು.
ಇನ್ನೊಂದ್ಸಲ ಬರ್ತೀನಿ ಇರೋ ಆಂಟಿ.
ಬರೋದ ಇದ್ದೀನಿ.
ನೀನೇನು ಓಡ್ ಬಂದ್ಬಿಡ್ತಿದೆ?
ಒಂದು ಫೋನ್ ಮಾಡಕ್ಕಿಲ್ಲ.
ನೀನೇನು ಭಾಳ ಓಡ್ ಬಂದ್ಬಿಡ್ತಿದ್ದೆ ನೋಡಕ್ಕೆ. ನಾನಾರು ಇಷ್ಟಾರ ಬರ್ತೀನಿ, ನೀನೇನು ಭಾಳ ಬರ್ತಿದ್ದೆ.
ಬಂದ್ಬಿಟ್ಟಾಳೆ ಹೇಳು.
ಇನ್ನು ಹೀಗೆ ಮಾತಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ಊಟ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಡ್ರೈ ಫ್ರೂಟ್ಸ್ದು ಸ್ವೀಟು, ಪೂರಿ, ಸಾಗು, ಹೀಗೇ ಅದರಲ್ಲೂ ಇನ್ನೂ ಬೇಕಾ ಬೇಕಾ ಅಂತ ಕೇಳಿ ಕೇಳಿ ಬಡಿಸ್ತಾಯಿದ್ರು. ಸೊ ಹೊಟ್ಟೆ ಅಂತೂ ಫುಲ್ಲಾಯಿತು. ನನಗಂತೂ ಬಾಳೆದೆಲೆ ಊಟ ಅಂದರೆ ಇಷ್ಟ ಆಗುತ್ತೆ. ಸೊ ಇನ್ನು ನೆಕ್ಸ್ಟು ಅರಿಶಿನ ಕುಂಕುಮ ತೊಗೊಂಡು ಇದು ಅವ್ರ ಮನೆ. ಸೊ ನಾನಿದು ಫಸ್ಟ್ ಟೈಮ್ ಬಂದಿರೋ ಅಂಥದ್ದು ಇಲ್ಲಿ ಅಂಚೆಗೆ. ನಾನು ಹೋಗ್ಬೇಕಾದ್ರೆ ಇದೊಂದು ಮನೆ ನೋಡಿದೆ. ಏನಾಗಿತ್ತು ಅಂತಂದರೆ, ಇದು ನಮ್ಮ ಅಜ್ಜಿ ಮನೆ ಹಿಂದೆ ಎಲ್ಲ ಹೀಗೆ ಅಲ್ವಾ, ಸಣ್ಣ ಹಂಚಿನ ಮನೆ. ನಾನೊಂದು ಪೋಸ್ಟ್ ಹಾಕಿದ್ದೆ FBನಲ್ಲಿ. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಮನೆ ಹೀಗೆ ಇತ್ತು. ಆವಾಗ ಅದ್ರ ಬೆಲೆ ಗೊತ್ತಿರಲಿಲ್ಲ, ಇವಾಗ ಬೆಲೆ ಗೊತ್ತು, ಆದರೆ ಅಜ್ಜಿ ಮನೆ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಅದಕ್ಕೆ ಕೆಲವರು ಇದು ಸಾಲಿಗ್ರಾಮನ ಅಂತ ಕಮೆಂಟ್ ಮಾಡಿದರು. ಸೊ ನಾನು ಸುಮ್ಮನೆ ಹ್ಞೂ ಅಂತ ಹೇಳಿದ್ನ. ಆಮೇಲಿಂದ ಆ ಮನೆ ಓನರೇ ಕಮೆಂಟ್ ಮಾಡಿದ್ದಾರೆ, ಸುಳ್ಳು ಇದು ನಮ್ಮ ಮನೆ ಅಂತ ಹೇಳ್ಬಿಟ್ಟು ಅಂತ. ನನಗಂತೂ ಅದು ನೋಡಿ ಶಾಕ್ ಅಂತ ಅನ್ನಿಸ್ತು. ಸೊ ನೆಕ್ಸ್ಟ್ ಇಲ್ಲಿ ರಿಲೇಷನ್ಸ್ ಮನೆಗೆ ಬಂದ್ವಿ. ಅಲ್ಲೇ ಅಲ್ಲೂ ಕೂಡ ಜ್ಯೂಸ್ ಎಲ್ಲ ಕೊಡ್ತಾಯಿದ್ರು. ಅಲ್ಲ, ನಾನು ಸುಮ್ಮನೆ ಒಂದು ಪೋಸ್ಟ್ ಹಾಕಿದ್ದು, ನಾನು ನಮ್ಮ ಮನೆ ಇದು ಅಂತ ಹೇಳಿಲ್ಲ, ಜಸ್ಟ್ ಸಾಲಿಗ್ರಾಮ ಅಂತ ಕೆಲವ್ರು ಕೇಳಿದ್ದಕ್ಕೆ ಹ್ಞೂ ಅಂತ ಹೇಳಿದ್ದೆ ಅಷ್ಟೇ. ಸೊ ಅದು ಆ ಮನೆ ಓನರ್ಗೂ ಹೋಗಿದ್ದಿಲ್ಲ ಪೋಸ್ಟು ಅಂತ ಹೇಳ್ಬಿಟ್ಟು ಅಂತ. ಸೊ ನೆಕ್ಸ್ಟು ನಾವಿಲ್ಲೇ ಇದ್ವಲ್ಲ, ಇವಾಗ ಇದ್ರ ನೆಕ್ಸ್ಟ್ ಡೇ ಎದ್ದಿದ್ದೀನಿ. ಸೊ ಮೂರನೇ ಫ್ಲೋರಲ್ಲಿ ಮಲ್ಕೋತಿದ್ವಿ. ಕೆಳಗಡೆ ಫಸ್ಟ್ ಫ್ಲೋರಲ್ಲೂ ಅಡುಗೆ ಎಲ್ಲ ಮಾಡ್ಕೋತಿದ್ರು. ಮತ್ತು ಎರಡನೇ ಫ್ಲೋರ್ ಏನೋ ದೇವ್ರು ಕೂರಿಸಿದ್ರು, ಅಲ್ಲಿ ಖಾಲಿನೇ ಇತ್ತು. ಮೂರನೇ ಫ್ಲೋರಲ್ಲೇ ಎಲ್ಲ ಒಂದು ಕಡೆಯಿಂದ ಹಾಸ್ಕೊಂಡು ಮಲ್ಕೋತಿದ್ವಿ.
ಚೆನ್ನಾಗಿತ್ತು. ಎಲ್ಲ ಒಟ್ಟಿಗೆ ಮಲ್ಕೋತಾ ಇದ್ವಿ, ಪಕ್ಕ ಪಕ್ಕದಲ್ಲೇ ಎಲ್ಲ ಹಾಸ್ಕೊಂಡು. ಹೆಂಗಸ್ರೆಲ್ಲ ಒಂದು ಕಡೆ ಮಲ್ಕೋತಾರು, ಗಂಡಸರೆಲ್ಲ ರೂಮಲ್ಲಿ ಮಲ್ಕೋತಾರು. ಹೊರಗಡೆಯಿಂದ ವ್ಯೂ ಅಂತೂ ಚೆನ್ನಾಗಿದೆ. ಬೆಳಗ್ಗೆ ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಜನ ವಾಕ್ ಮಾಡೋರು, ಜಾಗ್ ಮಾಡೋರೆಲ್ಲ ಹೋಗ್ತಾ ಇರ್ತಾರೆ. ರಿಂಗ್ ರೋಡಲ್ವ ಏಕ. ಇನ್ನು ತಿಂಡಿಗೆ ಅಂತ ಹೇಳ್ಬಿಟ್ಟು ಟೊಮೊಟೊ ಬಾತ್ ಮಾಡ್ತಾರೆ. ಸೊ ಅದಕ್ಕೆ ರೆಡಿ ಮಾಡಿಕೊಡ್ತಾ ಇದೆ. ಇನ್ನು ಅವರೇ ಮಾಡಿದರು, ನಮ್ಮ ಅಕ್ಕನೇ ಮಾಡಿದರು. ಸೊ ಚೆನ್ನಾಗಿತ್ತು. ಅಂದರೆ ಇಲ್ಲಿರೋದು ಎಲ್ಲ ಮಿಕ್ಕೊಂಡಿತ್ತಲ್ಲ ಅಡುಗೆ ಸಾಮಾನು, ಅದರಲ್ಲೇ ಕೆಲವೊಂದನ್ನು ಏನು ಮಾಡ್ಬೋದು ಅದು ಮಾಡ್ತಾರೆ. ಮತ್ತು ಇಲ್ಲೇ ಪಕ್ಕದಲ್ಲೇ ಅಂಗಡಿ ಕೂಡ ಇರೋದ್ರಿಂದ ತರಿಸ್ಕೊಂಡು ಇಲ್ಲೇ ಮಾಡ್ತಾರೆ. ಎಲ್ರಿಗೂ ಮಾಡಬೇಕಲ್ವ, ಎಷ್ಟೇ ಇದ್ರೂ ಸಣ್ಣ ಪುಟ್ಟದಾಗಿ ತರಿಸೋದಂತೂ ಇದ್ದೇ ಇರುತ್ತೆ ಅಂಗಡಿನಲ್ಲಿ. ಯಾಕಂದರೆ ಮತ್ತು ಇಲ್ಲಿ ನಿಮ್ಮ ಮನೆಗಳು ವಾತರಿಸೋದು ಭಾಳ ಕಷ್ಟ. ಮನೆಯಲ್ಲಾದರೆ ನಮಗೆ ಯಾವ್ಯಾವ ಐಟಮ್ಸಲ್ಲಿರುತ್ತೆ ಅಂತ ಗೊತ್ತಿರುತ್ತೆ. ಬಟ್ ಇಲ್ಲಂತೂ ನಾವು ಎಷ್ಟೇ ವಾತರಿಸಿದ್ರು 3 ಸಲ 4 ಸಲ ದಿವ್ಸಕ್ಕೆ ಕಸ ಗುಡಿಸಿದ್ರು ಕಸ ಅಂತಲೇ ಅನ್ನಿಸ್ತಾ ಇತ್ತು. ಇನ್ನು ವೀಳ್ಯದೆಲೆ ಎಲ್ಲ ಮಿಕ್ಕಿತ್ತಲ್ಲ, ಅದರಿಂದ ಹಾರ ಮಾಡಿಬಿಟ್ಟು ಆಂಜನೇಯನ್ಗೆ ಹಾಕೋದಕ್ಕಾಗತ್ತೆ ಅಂತ ಹಾರ ಮಾಡಿಕೊಡ್ತಾಯಿದ್ದೀನಿ. ಯಾವಾಗ್ಲೂ ಅಷ್ಟೇ, ನಿಮ್ಗೆ ಏನಾದರೂ ಕಷ್ಟ ಇದ್ದರೆ ಅಥವಾ ಏನಾದರೂ ಹರಕೆ ಇದ್ದರೆ ಆಂಜನೇಯನಿಗೆ ವೀಳ್ಯದೆಲೆ ಹಾರ ಹಾಕಿ. ಸೀತಾಮಾತೆ ಆಂಜನೇಯನಿಗೆ ಫಸ್ಟು ವೀಳ್ಯದೆಲೆ ಹಾರನ ಹಾಕಿದ್ದಂತೆ. ಸೀತಾಮಾತೆನ ಹುಡಿಕೊಂಡು ಬಂದಾಗ ಆಂಜನೇಯ ತನ್ನ ಗುರುತನ್ನ ಹೇಳ್ತಾರಲ್ವ, ಆವಾಗ ಸಂತೋಷದಿಂದ ಹಾಕಿದಂತೆ. ಹಾಗಾಗಿ ಆಂಜನೇಯನಿಗೆ ಆ ವೀಳ್ಯದೆಲೆ ಹಾರ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಅಂತ ಈ ಥರನೂ ಮಾಡ್ಬೋದು ವೀಳ್ಯದೆಲೆ ಹಾರ. ಇನ್ನೊಂದು ಮಾಮೂಲಿ ಹೂ ಕಟ್ತೀವಲ್ಲ, ಆ ಥರ ರೋಲ್ ಮಾಡ್ಕೊಂಡು ಕೂಡ ಕಟ್ತಾರೆ. ಅದು ಎರಡೂ ಮಾಡ್ತೀನಿ ನಾನು. ಮಧ್ಯೆ ಮಧ್ಯೆ ಸೇವಂತಿಗೆ ಹೂವು ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಇವ್ರು ಲಕ್ಷ್ಮಿ ಅಕ್ಕ ಬಂದಿರೋ, ನೀವೆಲ್ಲ ನೋಡೇ ಇರ್ತೀರ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ. ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಏನಂದರೆ ಹೆಂಗಸ್ರುಗಳು ಧಾರಾಳವಾಗಿ ಕಾಣಿಸ್ಕೊತಾರೆ, ಕೆಲವ್ರು ಗಂಡಸ್ರುಗಳಿಗೆ ಇಷ್ಟ ಆಗಲ್ಲ, ಗೊತ್ತಿಲ್ಲ ಅದು ನನಗೇನು ಅಂತ ಹೇಳ್ಬಿಟ್ಟು ಅಂತ. ಸೊ ನಾವೇನಂತ ಕೆಟ್ಟದಾಗೇನೋ ಹೇಳೋ ಅಂಥದ್ದು ಇರ್ಬೋದು, ತೋರಿಸೋ ಅಂಥದ್ದು ಇಲ್ಲ ಅಲ್ವಾ. ಸೊ ಯಾರು ಇಷ್ಟಪಡ್ತಾರೋ ಅವ್ರನ್ನ ನಾನು ತೋರಿಸ್ತೀನಿ ಅಷ್ಟೇ. ಇನ್ನು ಅವ್ರು ಲಕ್ಷ್ಮಿ ಅಕ್ಕ ಕಾಯಿ ಎಲ್ಲ ಮಿಕ್ಕಿತ್ತು, ಪೂಜೆಗೆಲ್ಲ ಹೊಡೆದಿರಲ್ಲ, ಸೊ ಅದೆಲ್ಲ ಹಾಳಾಗುತ್ತೆ. ಇನ್ನು ಇಲ್ಲೆಲ್ಲ ಫ್ರಿಜ್ಜೆಲ್ಲ ಇರಲಿಲ್ವಲ್ಲ, ಅದಕ್ಕೇ ಎಲ್ಲರೂ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಅಂತ ಕಾಯಿ ಒಬ್ಬಟ್ಟು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ ಇದು ಪಾಕ ಎಲ್ಲ ತೆಗೆದ್ಬಿಟ್ಟು ಮಾಡ್ತಾರೆ. ನನಗಂತೂ ಇಷ್ಟೊಂದು ನೀಟಾಗಿ ಚೆನ್ನಾಗಿ ಎಲ್ಲ ಒಬ್ಬಟ್ಟು ಮಾಡೋದಕ್ಕೆ ಬರೋಲ್ಲ ನನಗೆ. ನಾನು ಸ್ವಲ್ಪ ಬೇಯಿಸ್ಕೊಡ್ತಾಯಿದ್ದೆ. ನನಗೆ ಏನಂದರೆ ನನಗೆ ವಾಸಿಯಾಗಿದೆ ಅಂದ್ಕೊಂಡು ಸ್ವಲ್ಪ ಕೆಳಗಡೆ ಎಲ್ಲ ಕುತ್ಕೋಬೇಕು ಅಂತ ಅಂದ್ಕೊತೀನಿ, ಬಟ್ ಅದು ವಾಸಿ ಆಗಿಲ್ಲ, ನನಗೆ ಪೇಯ್ನ್ ಬಂದ್ಬಿಡುತ್ತೆ. ಆಶ್ಚರ್ಯ ಏನಂತಂದರೆ ಈ ಮನೆಯಿಂದ ಬಂದಮೇಲೆ ನಂಗೆ ಮತ್ತೆ ಸ್ವಲ್ಪ ಕೀವು ಕೂಡ ಆಗ್ಬಿಟ್ಟಿತ್ತು ಗಾಯ. ನನಗೆ ಆಶ್ಚರ್ಯ ಅನ್ನಿಸ್ತದೆ, ಇದೇನಪ್ಪ 1.5 ವರ್ಷ ಆದ್ರೂ ಇನ್ನೂ ಗಾಯ ಕೀವಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅಂತ. ಅಯ್ಯಪ್ಪ, ಈ ಥರ ಹೆಲ್ತ್ ಇಶ್ಯೂಸು ಈ ಪ್ರಪಂಚದಲ್ಲಿ ಯಾವ ಹೆಣ್ಮಕ್ಳಿಗೂ ಬೇಡ, ಅದು ಅನುಭವಿಸ್ದವ್ರಿಗೆ ಗೊತ್ತು. ಇನ್ನು ನನ್ನ ಮಗ ಅಲ್ಲೇ ಇದ್ವಲ್ಲ, ನಾ ಎಣ್ಣೆ ಹಾಕಿಸ್ಕೊತಾ ಇದ್ದಾನೆ. ಅವನಿಗಂತೂ ದಿನ ಹಾಕಿದ್ರು ಎಣ್ಣೆ ಹಾಕಿಸ್ಕೊತಾನೆ ಇರ್ತಾನೆ. ಬೆಳಗ್ಗೆ ಸ್ವಲ್ಪ ಬೇಯಿಸಿದ್ವಿ, ಇನ್ನು ಸಂಜೆ ಸ್ವಲ್ಪ ಒಬ್ಬಟ್ಟು ಬೇಯಿಸ್ತಾ ಇದ್ವಿ.
ನಮ್ಮ ಮನೆಯಲ್ಲಿ ನಾನು ಜಾಸ್ತಿ ಹಾಕ್ಕೊಡೋದಕ್ಕಿಂತ ಅವನಿಗೆ ತಲೆಗೆ ಎಣ್ಣೆ ನಮ್ಮ ಅವರಪ್ಪನೇ ಹಾಕ್ಕೊಡ್ತಾರೆ. ಎಣ್ಣೆ ಹಾಕೋದು, ಮಸಾಜ್ ಮಾಡೋದು, ಅದೆಲ್ಲ ಅವರಪ್ಪನೇ ಜಾಸ್ತಿ ಮಾಡೋ ಅಂಥದ್ದು. ಇನ್ನು ಹುಡುಗರುಗಳು ಕೂಡ ಇದ್ದರು ಇಲ್ಲಿ. ಇನ್ನು ನಾನು ಅವತ್ತು ಮಂಗಳವಾರ ನೈಟ್ ಬಂದುಬಿಟ್ಟೆ. ಇನ್ನು ನೆಕ್ಸ್ಟ್ ಡೇ ನಂಜನಗೂಡು ತೇರಿತ್ತಲ್ಲ, ಹಾಗಾಗಿ ಬಂದು ಮಾಮೂಲಿ ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಕೊಂಡು ನಾರ್ಮಲಾಗಿ ಪೂಜೆ ಮಾಡಿದ್ದೀನಿ. ಇವತ್ತು ನಾವು ನೆಲದಲ್ಲಿ ಊಟ ಮಾಡ್ತೀವಿ. ಸೊ ಹಾಗಾಗಿ ನನ್ನ ಮಗನಿಗೂ ಇಲ್ಲಿ ನೆಲದಲ್ಲೇ ಹಾಕ್ಕೊಟ್ಟಿದ್ದೀನಿ. ಸ್ವಲ್ಪ ಪುಳಿಯೋಗರೆ ಮತ್ತು ಸ್ವಲ್ಪ ಚಿತ್ರಾನ್ನ, ಹಾಗೆ ಒಬ್ಬಟ್ಟು. ಅವನು ಏನೋ ವಾದ ಮಾಡ್ತಾವನೆ, ಸ್ಕೂಲ್ಗೂ ಲೇಟಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಪೂಜೆ ಎಲ್ಲ ಅವತ್ತಿದ್ದು ಮುಗೀತು. ನಂಜನಗೂಡಿಗೇನು ಹೋಗಲಿಲ್ಲ. ಇನ್ನು ಅವರು ಕೂಡ ಬಂದರು. ಆದರೆ ನೆಕ್ಸ್ಟ್ ಇದು ಗಿಫ್ಟೆಲ್ಲ ಓಪನ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಅಂತ ತೋರಿಸ್ತಾರೆ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಿಡ್ದಿದ್ದೀನಿ, ಯಾಕಂದರೆ ಇದರಲ್ಲಿ ನನಗೆ ಕೆಲವೊಂದು ಗಿಫ್ಟ್ ಇಷ್ಟ ಆಯಿತು. ನೆಕ್ಸ್ಟ್ ನಾವು ಯಾವಾಗಲಾದ್ರು ತೊಗೋಬೇಕು ಅಂದಾಗ ಇದಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಮಾಮೂಲಿ ಇದು ಕಂಚಿಂದು ಗಣೇಶ ಕೊಟ್ಟಿದ್ದಾರೆ. ಇದಕ್ಕಿಂತ ಫಸ್ಟ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಗಿಫ್ಟ್ ಎಲ್ಲ ಬಂದಿತ್ತು. ಇನ್ನು ಇದು ಕೃಷ್ಣ, ಮಾಮೂಲಿ ಬೆಳ್ಳಿದು ಅರ್ಶಿನ ಕುಂಕುಮದ ಬಟ್ಲು, ತಟ್ಟೆ ಆ ಥರದ್ದು ಕೊಟ್ಟಿದ್ದಾರೆ. ನಾನು ಅದನ್ನೆಲ್ಲ ಏನು ತೋರಿಸ್ತಲ್ಲ, ಬಟ್ ನನಗೆ ಇಷ್ಟೇ ತೋರಿಸ್ತಾರೆ. ಅದು ತುಪ್ಪದ ಬತ್ತಿ, ಸಾರಿ, ತುಪ್ಪದ ದೀಪ ಇದೆಲ್ಲ ಅದೆಲ್ಲ ಕೊಟ್ಟಿದ್ದಾರೆ ಗಿಫ್ಟು. ಮತ್ತು ಇದು ಅಷ್ಟೇ, ಕೃಷ್ಣ ತುಂಬಾ ಚೆನ್ನಾಗಿದೆ. ಅವ್ರು ಹೇಳ್ತಾರೆ ಕೆಳಗಡೆ ಅಂತೂ ಅವ್ರದ್ದು ಮನೆ ಫುಲ್ ಹಾಲೆಲ್ಲ ಕವರ್ ಆಗಿಬಿಟ್ಟಿದೆ. ಕೆಲವೊಂದು ಹಳೇದಾದಂಗೆ ಅನಿಸಿರೋವಂಥದ್ದನ್ನ ತೆಗೆದ್ಬಿಟ್ಟು ಇದನ್ನು ಹಾಕಬೇಕು ಅಂದ್ಬಿಟ್ಟು ಅಂತ. ಈ ಗಣೇಶನೂ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಕೆಲವೊಂದು ಗಿಫ್ಟ್ಗಳೆಲ್ಲ ನೋಡಿದಾಗ ನಿಜವಾಗ್ಲೂ ನನಗಂತೂ ಖುಷಿ ಅಂತ ಅನಿಸುತ್ತೆ. ಯಾಕಂದರೆ ಅದು ನಾವು ದುಡ್ಡು ಕೊಟ್ಟು ಎಷ್ಟೇ ತೊಗೋಬೋದು, ಆದರೆ ಇನ್ನೊಬ್ಬರಿಂದ ಗಿಫ್ಟಾಗಿ ಬಂದಿದ್ದಂಥ ಕೆಲವೊಂದು ವಸ್ತುಗಳು ಅದು ನಮಗೆ ಒಂದು ರೀತಿ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಕೊಟ್ಟು ತೊಗೊಳೋದಕ್ಕೂ, ನಾವು ಎಷ್ಟೇ ಸಾವಿರಾರು ರೂಪಾಯಿ ಕೊಟ್ಟು ತೊಗೊಳೋದಕ್ಕೂ, ಇನ್ನೊಬ್ರು ಅದನ್ನ ಈಗ ನಾವು ಏನೋ ಒಂದು ಇಷ್ಟಪಟ್ಟಿರ್ತೀವಿ, ಅದು ತಾನಾಗೆ ಇನ್ನೊಬ್ಬರ ಕೈಯಿಂದ ಬಂದಾಗ ಅದ್ರ ಖುಷಿನೇ ಬೇರೆ. ಸೊ ಇದು ಮತ್ತು ಕ್ಲಾಕು, ಗಡಿಯಾರದ್ದು. ಸೊ ಅವ್ರಿನ್ನೂ ಎಲ್ಲ ಯಾವ್ದ್ಯಾವ್ದು ಬೇಕು, ಎಲ್ಲೆಲ್ಲಿ ತೆಗ್ದು ಹಾಕಬೇಕು ಅದೆಲ್ಲ ನೋಡ್ಕೊಂಡಿಲ್ಲ ಅಂದ್ಬಿಟ್ಟು ಅಂತ ಕೆಲವುದನ್ನ ಮಾತ್ರ ಹಾಕಿದರು. ಇನ್ನು ಕೆಲವೆಲ್ಲ ಈ ಥರ ಒಂದು ಬಾಕ್ಸಲ್ಲೇ ಹಾಕಿ ಎತ್ತಿಟ್ಟಿರು. ಯಾಕಂದರೆ ಕೆಲವೊಂದಕ್ಕೆಲ್ಲ ಮೊಳೆ ಎಲ್ಲ ಬೇಕಲ್ವ ಅದೆಲ್ಲ. ಮತ್ತು ಇದು ಶಿವ ಪಾರ್ವತಿ ಫೋಟೋ. ಮನೆಯಲ್ಲಿ ಈ ಥರ ತುಂಬ್ದಂಗೆ ಇರಬೇಕು, ಶಿವ ಪಾರ್ವತಿ ಫೋಟೋ ಇಟ್ಕೋಬೇಕಂತ. ಯಾಕಂದರೆ ಆದಿ ದಂಪತಿಗಳು ಅಂತಂದ್ರೇ ಶಿವ ಪಾರ್ವತಿ ಅಲ್ವಾ. ಪ್ರಪಂಚದಲ್ಲಿ ಶಿವನಷ್ಟು ಹೆಂಡತಿನ ಪ್ರೀತಿಸೋವಂಥವ್ರು ಬೇರೆಯವ್ರು ಸಿಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಒಂದು ಜನ್ಮದಲ್ಲೂ ಮತ್ತೊಂದು ಜನ್ಮದಲ್ಲೂ ಪಾರ್ವತಿನೇ ಹೆಂಡತಿಯಾಗಿ ಬಂದಿದ್ದು, ಮತ್ತು ಅರ್ಧ ಶರೀರನ ಬಿಟ್ಕೊಟ್ಟಿದ್ದು ಪಾರ್ವತಿಗೆ. ಬೇರೆಯವ್ರು ಒಂಚೂರು ಹೆಂಡತಿ ಅಂದರೆ ಕಾಲು ತಗ್ಲಿಸಿದ್ರೇ ಇದು ಮಾಡ್ತಾರೆ. ಅಂಥದ್ರಲ್ಲಿ ಪಾರ್ವತಿ ದೇವಿ ಕಾಳಿ ರೂಪದಲ್ಲಿದ್ದಾಗ ಶಿವನ ಎದೆ ಮೇಲೆ ಕಾಲಿಟ್ಟಿರ್ತಾರೆ. ಆವಾಗ ಅದು ಶಿವ ಸಹಿಸ್ಕೊಳ್ಳುವಂಥದ್ದು. ಈ ರೀತಿ ಹೇಳ್ತಾ ಹೋದರೆ ಪ್ರಪಂಚದ ಮೊದಲ ಪ್ರೇಮಿಗಳು ಅಂದರೆ ಅದು ಶಿವ ಪಾರ್ವತಿನೇ. ಮತ್ತು ಇದು ರಾಘವೇಂದ್ರ ಸ್ವಾಮಿದು, ಇದು ಕೂಡ ಚೆನ್ನಾಗಿದೆ. ಆದಷ್ಟು ರಾಘವೇಂದ್ರ ಸ್ವಾಮಿ ಫೋಟೋ ತೊಗೋಬೇಕಾದ್ರೆ ಕಾಮಧೇನು ಇರೋದನ್ನ ತೊಗೊಳ್ಳಿ, ತುಂಬಾ ಒಳ್ಳೇದು. ನೀವು ಗಿಫ್ಟ್ ಕೊಡ್ತೀರೋ ಅಥವಾ ನಿಮ್ಮ ಮನೆಗೆ ತೊಗೋತಿರೋ, ನನಗೆ ಗೊತ್ತಿರೋದು ನಾನು ಹೇಳ್ತೀನಿ ಅಷ್ಟೇ. ನನಗೆ ಕೆಲವೊಂದು ಗೊತ್ತಿರೋ ಮಾತ್ರ ಗೊತ್ತು ಅಂತೀನಿ, ಎಲ್ಲ ಗೊತ್ತು ಅಂತ ಹೇಳಲ್ಲ. ಬಟ್ ನಾನು ಎಷ್ಟೊಂದನ್ನ ತಿಳ್ಕೊಂಡಿದ್ದೀನಿ. ಎಷ್ಟೋ ಜನ ನಾನು ಏನಾದರೂ ಒಂದು ಕ್ವಶನ್ ಗೊತ್ತು ಕೇಳಿದಾಗ ಅವರೇ ಕಮೆಂಟ್ ಮಾಡಿರ್ತಾರೆ. ನಾನು ಒಂದು ಹಾಲು ಉಕ್ಕಿರೋವಂಥದ್ದು ಒಂದು ವೀಡಿಯೋ ಹಾಕಿದ್ದೆ, ಜಸ್ಟ್ ಈ ಥರ ಗ್ಯಾಸ್ ಮೇಲೆ ಉಕ್ಕಿದೆ ಅಂತ ಹೇಳ್ಬಿಟ್ಟು ಅಂತ FB ಪೇಜಲ್ಲಿ. ಅದಕ್ಕೆ ಬೇರೆಯವ್ರಾಗಿ ಈಗ ನಮಗೆ ಹತ್ರದವರಾದರೆ ಅಯ್ಯೋ ಇದೂ ಒಂದು ವೀಡಿಯೋನ, ಇದೊಂದು ಗಣೇಶ, ಇದೊಂದು ವೀಡಿಯೋನ ಹಾಕಬೇಕಾ ಅಂತ ಅನ್ಕೋಬೋದೇನೋ, ಅನ್ಕೋತಾರೆ, ಅಂದ್ಕೊಳ್ಳೋದೇನೋ. ಬಟ್ ಅದಕ್ಕೆ ತುಂಬ ಜನ 100 ಜನರ ಮೇಲೆ ಕಮೆಂಟ್ ಮಾಡಿದ್ದಾರೆ. ಕೆಳಗಡೆ ಒಂದು ಪ್ಲೇಟ್ ಇಡಿ, ಲೋ ಫ್ಲೇಮಲ್ಲಿ ಇಡಿ, ಅಥವಾ ಈ ಥರ ಮರದ್ದೊಂದು ಸ್ಪೂನ್ ಹಾಕಿ, ಈ ಥರ ಏನು ನಮಗೂ ಅಷ್ಟೇ ಗ್ಯಾಸ್ ಕ್ಲೀನ್ ಮಾಡಬೇಕಲ್ಲ, ಇದೊಂದು ರಾಧಾಕೃಷ್ಣನ ಫೋಟೋ, ಗ್ಯಾಸ್ ಕ್ಲೀನ್ ಮಾಡಬೇಕಲ್ಲ ಅಂತ ಬೇಜಾರು, ಹಾಲು ಹೋಗಿದೆ ಅನ್ನೋದಕ್ಕಿಂತ ಈ ರೀತಿ ಯಾರು ಕೂಡ ನೀವು ಯಾಕೆ ಈ ಪೋಸ್ಟ್ ಹಾಕಿದ್ದೀರಾ ಅಂತನಲ್ಲ. ಸೊ ಹಾಗೆ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋತಾರೆ, ಏನು ಮಾಡೋಕ್ಕಾಗಲ್ಲ. ಒಳ್ಳೇದು ಅಂದಮೇಲೆ ಕೆಟ್ಟದ್ದು ಇದ್ದೇ ಇರುತ್ತಲ್ವ. ಇದೊಂದು ಸಾಯಿಬಾಬಾ ಫೋಟೋ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಹೇಗೆ ಮ್ಯಾನೇಜ್ ಮಾಡ್ಕೋಬೋದು, ನನ್ನ ಕೈಲಿ ಹೇಗಾಗುತ್ತೋ ಹಾಗೆ ಮ್ಯಾನೇಜ್ ಮಾಡ್ಕೋತೀನಿ. ಯಾಕಂದರೆ ಎಲ್ರಿಗೂ ಇರೋ ಥರ ಪರ್ ಡೇ 2 GB ನೆಟ್ಟೇ ನನಗೂ ಇರೋದು. ನನಗೇನು ವೈಫೈ ಕನೆಕ್ಷನ್ ಇಲ್ಲ, ಅಥವಾ ದೊಡ್ಡ ದೊಡ್ಡ ಕ್ಯಾಮ್ರಾ ಲೈಟಿಂಗ್ಸು ಆ ಥರ ಎಲ್ಲ ಏನಿಲ್ಲ. ಮಾಮೂಲಿ ಒಂದು ಟ್ರೈಪೋಡು, ಮಾಮೂಲಿ ನಿಮ್ಮ ಹತ್ರ ಇರೋ ಥರನೇ ಒಂದು ಫೋನು ಅಷ್ಟೇ ನಾನು ಅದು ಮಾಡ್ಕೊಳ್ಳೋ ಅಂಥದ್ದು. ಏನೋ ನನ್ನ ಟೈಮ್ ಪಾಸಿಗೆ ನಾನು ಮಾಡ್ಕೊತೀನಿ ಅಷ್ಟೇ. ಮತ್ತು ಇದ್ರದ್ದು ಬಾಕ್ಸ್ಗಳದ್ದು ಎಲ್ಲನೂ ಹಾಕಿ ಇಡ್ತಾಯಿದ್ದಾರೆ. ರಾಧಾಕೃಷ್ಣನ ವಿಗ್ರಹ, ಸಾರಿ ವಿಗ್ರಹ ಅಲ್ಲ, ಫೋಟೋನ ಬೆಡ್ರೂಮಲ್ಲಿ ಇಟ್ಕೊಳ್ಳಿ ಒಳ್ಳೇದು ಅಂತ ಹೇಳ್ತಾರೆ. ಮತ್ತು ಇದು ಶಿವಂದು ಮೂರ್ತಿ, ಇದು ಆಲ್ರೆಡಿ ಇದೆ ಅಂತ ಹೇಳ್ಬಿಟ್ಟು ಅಂತ ತೋರಿಸ್ತಾಯಿದ್ರು. ಕಡೆ ಒಂದಿದೆ, ಇದನ್ನೆಲ್ಲ ಇನ್ನು ಬೇರೆ ಕಡೆ ಇಡಬೇಕು ಅಂತ ಹೇಳ್ಬಿಟ್ಟು ಅಂತ. ಅದು ಕೂಡ ಇಲ್ಲೆಲ್ಲ ನೋಡಿ ಫುಲ್ ಕವರ್ ಆಗಿಬಿಟ್ಟಿದೆ. ಈ ಕಡೆ ಸೈಡು, ಈ ಕಡೆ ಸೈಡು ಶೋಕೇಸು. ಫಸ್ಟು ಮನೆ ಕಟ್ದಾಗ್ಲಿಂದನೂ ಅವರು ಹೋಗಿದ್ದ ಕಡೆ ಬಂದಿದ್ದ ಕಡೆ ಎಲ್ಲ ತೊಗೊಬಂದು, ಮತ್ತು ಇದಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಇದು ತುಂಬ ಇಷ್ಟ ಆಯಿತು ಬುದ್ಧಂದು. ಮತ್ತು ಈ ಥರ ಕ್ಲಾಕ್ದು, ಮತ್ತು ಟ್ರೀ ಕೂಡ ಇದೆ, ಅರಳಿ ಮರದ ರೀತಿ. ಬುದ್ಧನ ಕೆಲವರೊಬ್ಬರು ಇಟ್ಕೊಳ್ಳೋದಕ್ಕೆ ಮನೆಯಲ್ಲಿ ಹಿಂದೆ ಮುಂದೆ ನೋಡ್ತಾರೆ, ಆದರೆ ಅದು ಬುದ್ಧ ಇದ್ದರೆ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಸೊ ತುಂಬಾ ಒಳ್ಳೆಯದು. ಹಾಗೆ ಇದೊಂದು ಗಣೇಶನ ವಿಗ್ರಹ. ಎಷ್ಟೋ ಜನ ಬುದ್ಧಂದು ಫೌಂಟನ್ ಇದು, ಮತ್ತು ಗಾಳಿನಲ್ಲಿ ಸೌಂಡ್ ಮಾಡುತ್ತಲ್ಲ ಅದು ಬುದ್ಧನ ಫೌಂಟೈನು ಎಲ್ಲ ಇಟ್ಕೊಂಡಿರ್ತಾರೆ ಮನೆಯಲ್ಲಿ ನೋಡಿ, ನೀರೆಲ್ಲ ಬರೋ ರೀತಿಯಲ್ಲಿ. ಈ ಬುದ್ಧನ ಇಟ್ಕೊಳ್ಳೋದಕ್ಕೆ ಯಾವುದೇ ರೀತಿ ಜಾತಿ ಭೇದ ಭಾವ ಇಲ್ಲ. ಬೌದ್ಧ ಧರ್ಮನ ಅನುಸರಿಸಿದ್ರು ಅನ್ನೋದು ಬಿಟ್ಟರೆ ಜನಗಳು, ಮತ್ತು ಬುದ್ಧ ಕೂಡ ವಿಷ್ಣುವಿನ ಅವತಾರದಲ್ಲಿ ಒಂದು. ಸೊ ಅದು ನೀವು ತಿಳ್ಕೊಂಡಂಗೆ ಕೆಲವೊಬ್ಬರು ಇಟ್ಕೋತಾರೆ, ಕೆಲವೊಬ್ರು ಇಟ್ಕೊಳ್ಳಲ್ಲ, ಅದು ನಂಗೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಡೇ ಇದು ಕುಂಬಳಕಾಯಿ ಇತ್ತು, ಇದನ್ನು ಪಲ್ಯ ಮಾಡ್ತಾಯಿದ್ದೀನಿ. ಇದು ಅಲೆ ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ದು, ಸುಮಾರು ಅವಜ್ಜಿ ಕೊಟ್ಟಿದ್ರು, ಒಂದು ತಿಂಗಳ ಮೇಲೆ ಆಗಿತ್ತು. ಇದನ್ನು ನೋಡಿದಾಗೆಲ್ಲ ನಮ್ಮ ಮನೆಯಲ್ಲಿ ಈ ಕುಂಬಳಕಾಯಿನ ಮರೀಸೋದಕ್ಕೆ ಮಡಗಿದಾಳೆ, ಮೊಟ್ಟೆ ಇಕ್ಕುತ್ತೆ ಅಂತ ಅಂದ್ಬಿಟ್ಟು ಅಂತ ಸುಮ್ಮನೆ ರೇಗಿಸ್ತಾಯಿದ್ರು. ಅದೇನೋ ಇವತ್ತು ಕಟ್ ಮಾಡಿಬಿಟ್ಟು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸುಮಾರು ಒಂದು ವಾರದ ಮೇಲಾಗಿತ್ತು, ರಾಗಿಯಿಂದ ಏನೂ ಯೂಸೇ ಮಾಡಿರಲಿಲ್ಲ, ರೊಟ್ಟಿ ಚಪಾತಿ ಮತ್ತು ಮುದ್ದೆ ಆ ಥರ. ಹಾಗಾಗಿ ಇವತ್ತು ರಾಗಿ ರೊಟ್ಟಿನೇ ಮಾಡಿಬಿಟ್ಟು ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ. ಸೊ ರೊಟ್ಟಿ ಹಿಟ್ಟನ್ನ ಯಾವುದೇ ಕಾರಣಕ್ಕೂ ಫ್ರಿಜ್ಜಲ್ಲಿ ಮಡಗಬೇಡಿ, ರಾಹು ದೋಷ ಸುತ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅವತ್ತಿಂದನ್ನು ಅವತ್ತೇ ಖಾಲಿ ಮಾಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೊಳ್ಳಿ. ನಾವು ಅಜ್ಜಿ ಬಂದಿರೋ ಅಜ್ಜಿಗೂ ಹಾಕೊಟ್ಟೆ. ಸೊ ಇಷ್ಟನೇ ವಿಡಿಯೋ. Thank you, bye.